Ramya KG Murnad ಅವರ ಕವಿತೆ ಆ ಎಲೆ. ಉದುರಿತು ಉದುರಿತು, ಗಾಳಿಗೋ ತೊಟ್ಟು ತೊಟ್ಟ ಗಾಯಕ್ಕೋ ಬಿಡುಗಡೆಯ ಆಸೆಗೋ ಇರುವೆಯನು ದಡ ಸೇರಿಸುವ ಹಕ್ಕಿಯ ಹಂಬಲಕ್ಕೋ ಎಲೆಯೊಂದು ಉದುರಿತು, ಎಲೆಯೊಂದು ಉದುರಿತು. ಕಣ್ಣ ಮಾತು ಕೇಳಿಸದಷ್ಟು ಕಿವುಡು ಈ ಹುಡುಕಾಟದ ಹೆಜ್ಜೆಗಳಿಗೆ. ಕ್ಷಣ ನಿಂತು ಗಮನಿಸದ ಜರೂರತ್ತೂ. ಏನಾಗಿರಬಹುದು ಎಲೆ, ಏನಾಗಿರಬಹುದು ಎಲೆ? ಗಾಳಿಯ ಕೈ ಹಿಡಿದು ಬಾನೆತ್ತರ ಬಯಲ ಬಿತ್ತರ ತಡೆಯೊಡೆದು ತರಗೆಲೆಗಳ ಗುಂಪು ಸೇರಿಕೊಂಡಿತೋ? ದಡಕ್ಕೆ ಈಜಿ ಇರುವೆಯ ಪ್ರೇಮದಲ್ಲಿ ತಣ್ಣಗೆ ಬಿದ್ದುಕೊಂಡಿತೋ? ಹಾಲು ಬಣ್ಣದ ನೆತ್ತರ ನೆಕ್ಕಿ ಕುಡಿದು ಮೂಸಿ ಗಾಯಗಳ ಸವರಿಕೊಂಡಿತೋ? ಕುಕ್ಕಿ ಕೆಡವಿದ ಹಕ್ಕಿ ಕೊಕ್ಕಿನ ಬೇನೆಯನು ನೀರಿನುಂಗುರದಲ್ಲಿ ಅದ್ದಿಕೊಂಡಿತೋ? ಕೊಳೆವ ಅಲೆವ ಅಲೆಯಾಗುವ ಲಯವಾಗುವ ಅನಂತವಾಗುವ ಏನದು ಆ ಲೀಲೆ, ಏನದು ಆ ಲೀಲೆ?